ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರಾದ ಪ್ರಿಯ ದೇವರ ಮಕ್ಕಳೇ, ವಿಶ್ವಾಸಿಗಳೇ, ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ನೂತನ ಕಾರ್ಯ, ನ್ಯೂ ವರ್ಕ್ ಆಫ್ ಗಾಡ್. ನೂತನ ಕಾರ್ಯ ಎಂಬ ಅಂಶದಲ್ಲಿ ನಾವು ದೇವರ ವಾಕ್ಯವನ್ನು, ಸಜೀವ ವಾಕ್ಯವನ್ನು, ನೂತನ ಸೃಷ್ಟಿಯನ್ನಾಗಿ ಮಾಡುವ ವಾಕ್ಯವನ್ನು, ಆಧರಿಸುವ, ಬಲಪಡಿಸುವ, ಆರೋಗ್ಯ ನೀಡುವ ವಾಕ್ಯವನ್ನು ನಾವು ಧ್ಯಾನಿಸುವ ಮೊದಲು ಪ್ರಾರ್ಥಿಸೋಣ ಪ್ರಿಯರೇ. ದೇವರ ಸಹಾಯ, ವಿಜಯಹಸ್ತ, ರಕ್ಷಣೆಗಾಗಿ ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಸೃಷ್ಟಿಕರ್ತನೆ, ರಕ್ಷಕನೇ, ನಮ್ಮೆಲ್ಲರ ಪೋಷಕನೇ, ಪರಿಶುದ್ಧನೇ, ಪರಿಶುದ್ಧನೇ, ಪರಿಶುದ್ಧನೇ ಪ್ರಭುವೇ, ನೂತನ ಕಾರ್ಯ ಎಂಬ ಅಂಶದ ಮೇಲೆ ನಿಮ್ಮ ಜೀವಂತ ವಾಕ್ಯವನ್ನು ಧ್ಯಾನಿಸಲು ಹೋಗುವಾಗ ನೀವೇ ನಿಮ್ಮ ಮಕ್ಕಳಾದ ವಿಶ್ವಾಸಿಗಳಾದ ಯೇಸುವಿನಲ್ಲಿ ವಿಶ್ವಾಸ ಇಟ್ಟಿರುವ ಪ್ರತಿಯೊಬ್ಬರ ಮಗ ಮಗಳ ಜೀವಿತದಲ್ಲಿ, ಕುಟುಂಬದಲ್ಲಿ, ಸೇವೆಯಲ್ಲಿ, ವಿಶ್ವಾಸದ ಜೀವಿತದಲ್ಲಿ, ಪರೀಕ್ಷೆ ಜೀವಿತದಲ್ಲಿ ಜಯ ಸಾಧಿಸಲು ಸಿಂಹಾಸನರೂಢನಾದ ದೇವರೇ ನಮ್ಮೆಲ್ಲರನ್ನು ವೀಕ್ಷಿಸಿ ಆಶೀರ್ವದಿಸಬೇಕೆಂದು, ನಮ್ಮ ಜೀವಿತದಲ್ಲಿ ನೂತನ ಕಾರ್ಯ ಮಾಡಬೇಕೆಂದು, ಸೈತಾನನ ಹಾಕಿರುವ ಎಲ್ಲ ಶೋಧನೆಗಳನ್ನು, ಬಂಧನಗಳನ್ನು ಮುರಿದು ಸುಟ್ಟು ಬಿಡುಗಡೆ ಹೊಂದಿಕೊಳ್ಳಲು, ನಿಮ್ಮ ಮಹಿಮೆಯ ರಾಜ್ಯಕ್ಕಾಗಿ, ನೀತಿಗಾಗಿ ಜೀವಿಸಲು ನಮ್ಮೆಲ್ಲರನ್ನು ಬಲವಾಗಿ ಅನುಗ್ರಹಿಸುತ್ತಾ ಬರಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್, ಆಮೇನ್. Thank you Jesus, praise to Jesus. ಬನ್ನಿರಿ ಪ್ರಿಯ ದೇವರಿಗೆ ಅಮೂಲ್ಯರಾದ ಮಕ್ಕಳೇ, ಯೇಸು ನಾಮದಲ್ಲಿ ದೇವರು ನಿಶ್ಚಯವಾಗಿ ನಿಮ್ಮನ್ನು ಆಶೀರ್ವದಿಸುತ್ತೇನೆ ಎಂದು ಹೇಳ್ತಾನೆ ಪ್ರಿಯರೇ. ನಾವು ಇಬ್ರಿಯರ ಗ್ರಂಥ 6ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೋಡುತ್ತೇವೆ, ನಿಶ್ಚಯವಾಗಿ ನಾನು ನಿನ್ನನ್ನು ಆಶೀರ್ವದಿಸುವೆನು. ಅಬ್ರಹಾಮನಿಗೆ ಹೇಳಿದ ಮಾತು ಪ್ರಿಯರೇ, ದೇವರು ನಿನ್ನ ಮೂಲಕ ಭೂಮಿಯ ಎಲ್ಲ ಕುಲದವರು ಆಶೀರ್ವಾದ ಹೊಂದುವರು. ಇದು ದೇವರ ಕಾರ್ಯ ಪ್ರಿಯರೇ. ನಾವಿಂದು ನೋಡುತ್ತೇವೆ, ಅನೇಕ ದೊಡ್ಡ ಸೇವಕರಾಗಿರ್ಬೋದು, ಇತ್ತೀಚಿನ ಸೇವಕರಾಗಿರ್ಬೋದು, ಅವರಿಗೆ ಅಧೀನರಾದ ವಿಶ್ವಾಸಿಗಳಾಗಿರ್ಬೋದು, ಅವರು ಆಶೀರ್ವಾದ ಎಂದ ತಕ್ಷಣ ಹಣ, ಐಶ್ವರ್ಯ ಮತ್ತು ಬಂಗಲೆ, ಕಾರು, ವಿಸ್ತಾರವಾದ ಭೂಮಿ ಇದೆ ಅಂದುಕೊಳ್ತಾರೆ ಪ್ರಿಯರೇ. ಆದರೆ ದೇವರ ವಾಕ್ಯದಲ್ಲಿ ನೋಡುವುದಾದರೆ ಐಶ್ವರ್ಯ ಅಂದರೆ ನಾವು ಯಾಕೋಬನ ಪತ್ರಿಕೆಯಲ್ಲಿ ನೋಡುತ್ತೇವೆ, ದೇವರು ನಿಮ್ಮನ್ನು ಕರೆದಿರುವುದು ವಿಶ್ವಾಸ ಎಂಬ ಐಶ್ವರ್ಯಕ್ಕೆ. ಹೌದು ಪ್ರಿಯರೇ. ಹಾಗೂ ಹೀನ ಸ್ಥಿತಿಯವನು ಉತ್ತಮ ಸ್ಥಿತಿಗೆ ಬಂದನೆಂದು ಸಂತೋಷ ಪಡಲಿ. ಯೇಸುವನ್ನು ವಿಶ್ವಾಸಿಸಿದ ತಕ್ಷಣ, ದೇವರನ್ನು ವಿಶ್ವಾಸಿಸಿ ದೇವರ ಮಗುವಾದ ತಕ್ಷಣ ಹೀನ ಸ್ಥಿತಿಯಾತ ಬಡವನು ಉನ್ನತ ಸ್ಥಿತಿಗೆ ವಿಶ್ವಾಸದಲ್ಲಿ ಐಶ್ವರ್ಯವಂತನಾದನೆಂದು ಸಂತೋಷ ಪಡಲಿ. ಹಾಗೂ ಐಶ್ವರ್ಯವಂತನು ಹೀನ ಸ್ಥಿತಿಗೆ ಬಂದನೆಂದು ಸಂತೋಷ ಪಡಲಿ. ಹೌದು ಪ್ರಿಯರೇ. ಹೀಗೆ ಆಶೀರ್ವಾದವು ನಾವು ಒಂದು ವೇಳೆ ಲಾಜರ್ನ ಥರ ದೀನತೆಯಿಂದ ನಾವು ದೇವರಿಗೆ ಮೆಚ್ಚುಗೆಯಾಗಿ ಪರಲೋಕ ಸೇರ್ಬೋದು, ಅಥವಾ ಐಶ್ವರ್ಯವಂತರಾಗಿಯೂ ನಾವು ಪಾತಾಳಕ್ಕೂ ಸೇರ್ಬೋದು. ಆದರೆ ಇದು ಮುಖ್ಯ ಅಲ್ಲ ಪ್ರಿಯರೇ. ನಾವು ದೇವರ ಪವಿತ್ರಾತ್ಮನಿಂದ ಹೊಸದಾಗಿ ಹುಟ್ಟಿದ್ದೇವೋ ಇಲ್ಲವೋ, ನೀರಿನಿಂದ ಪವಿತ್ರಾತ್ಮನಿಂದ ಯೇಸು ಹೇಳಿದಂತೆ, ಅಥವಾ ಸ್ನಾನಿಕ ಯೋಹಾನನು ಹೇಳಿದಂತೆ, ನನ್ನ ಹಿಂದೆ ಬರುವಾತನು ನನಗಿಂತ ಶಕ್ತನು, ಆತನ ಪಾದದ ಕೆರಗಳನ್ನು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ ಎಂದು ತಗ್ಗಿಸಿಕೊಳ್ಳುವ ಜೀವಿತ ಜೀವಿಸುತ್ತಿದ್ದೇವೋ, ಅಥವಾ ನಾವು ಬಿಳಾಮನಂತೆ ದೇವರಿಗೆ ಇಷ್ಟವಿಲ್ಲದನ್ನು ಮತ್ತೆ ಮತ್ತೆ ದೇವರನ್ನು ಕೇಳಿ ಕೆಣಕಿ ಪಡೆದು ದೇವರಿಂದನೇ ನಾಶನ ಹೊಂದುವರಾಗಿದ್ದೆವು, ಪರೀಕ್ಷಿಸಬೇಕು ಪ್ರಿಯರೇ. ನೂತನ ಕಾರ್ಯ. ಹೌದು ಪ್ರಿಯರೇ, ದೇವರು ತನ್ನನ್ನು ಕೇಳಿಕೊಳ್ಳುವ ಮಕ್ಕಳಿಗೆ ಎಷ್ಟೋ ನಿಶ್ಚಯವಾಗಿ ಪರಿಶುದ್ಧ ಆತ್ಮ ವರವನ್ನೇ ಅನುಗ್ರಹಿಸುತ್ತಾನೆ ಎಂದು ಹೇಳಿದ್ದಾನೆ. ಇದೇ ಆಶೀರ್ವಾದ ಪ್ರಿಯರೇ. ಆಶೀರ್ವಾದ ಎಂದರೆ ದೇವರ ಆತ್ಮವನ್ನು ಕೇಳಿಕೊಳ್ಳುವುದು, ದೇವರ ಪರಿಶುದ್ಧಾತ್ಮ ಅಭಿಷೇಕಕ್ಕಾಗಿ, ದೇವರಿಂದ ಆತ್ಮನಿಂದ ನೀರಿನಿಂದ ಹೊಸದಾಗಿ ಹುಟ್ಟುವುದಕ್ಕಾಗಿ, ಹಾಗೂ ಚಿಕ್ಕ ಮಕ್ಕಳಂತೆ ಹಿಂತಿರುಗಿಕೊಂಡು ದೇವರ ರಾಜ್ಯ ಸೇರುವುದಕ್ಕಾಗಿ, ಫರಿಸಾಯರ ನೀತಿಗಿಂತ ಶಾಸ್ತ್ರಿಗಳ ನೀತಿಗಿಂತ ನಮ್ಮ ನೀತಿ ಅಧಿಕವಾಗುವುದಕ್ಕಾಗಿ ಆಶೀರ್ವಾದ ಕೇಳಿಕೊಳ್ಳಬೇಕು. ಹಾಗೂ ದೇವರು ಇಂಥ ನೂತನ ಕಾರ್ಯಗಳನ್ನು, ಆಶೀರ್ವಾದ ಕಾರ್ಯಗಳನ್ನು ಮಾಡುವಾತನಾಗಿದ್ದಾನೆ ಪ್ರಿಯರೇ. ಇದೇ ಆಶೀರ್ವಾದ. ಉಳಿದಿದ್ದು ಸೆಕೆಂಡರಿ ಪ್ರಿಯರೇ, ಅದು ಬೋನಸ್ ಆಗಿ ದೇವರು ಕೊಡುತ್ತಾನೆ, ಕೊಡ್ಬೋದು ಕೂಡ, ಅದು ಮುಖ್ಯ ಅಲ್ಲ. ಈ ವರ್ಷದಲ್ಲಿ ನಾವು ನೂತನ ಕಾರ್ಯ ಬಗ್ಗೆ ಈ ಹೊಸ ವರ್ಷದ 2024ನೇ ವರ್ಷದ ಮೊದಲನೇ ತಿಂಗಳಿನ ಕೊನೆಯ ದಿನದಲ್ಲಿ ಇರುವ ನಾವು ಈ ವರ್ಷದಲ್ಲಿ ನಾವು ಧ್ಯಾನಿಸುವುದಾದರೆ, ನನಗೆ ನಿನಗೆ ದೇವರು ಈ ವಾಗ್ದಾನದ ಮೂಲಕ ಮಾತನಾಡುವಾತನಾಗಿದ್ದಾನೆ ಪ್ರಿಯರೇ. ಆತನನ್ನು ವಿಶ್ವಾಸಿಸುವ ಎಲ್ಲ ಮಕ್ಕಳಿಗೆ ಏನೆಂದು ಈ ವಾಕ್ಯವನ್ನು ಎತ್ತಿ ಹೇಳಿ ಪ್ರಾರ್ಥಿಸೋಣ ಪ್ರಿಯರೇ. ಈ ಹೊಸ ವರ್ಷದಲ್ಲಿ ದೇವರು ಎಷ್ಟೋ ನೂತನ ಹೊಸ ಕಾರ್ಯಗಳನ್ನು ಮಾಡಬೇಕೆಂದಿದ್ದಾನೆ. ತನ್ನನ್ನು ವಿಶ್ವಾಸಿಸುವ, ಸಂಶಯ ಪಡದೆ ವಿಶ್ವಾಸಿಸುವ, ಎಡಬಿಡದೆ ಪ್ರಾರ್ಥಿಸುವ, ಬೇಸರಗೊಳ್ಳದೆ ಪ್ರಾರ್ಥಿಸುವ, ಸಂತೋಷವಾಗಿ ಪ್ರಾರ್ಥಿಸುವ, ಕಣ್ಣೀರಿನಿಂದ ಮೊಣಕಾಲಿನಿಂದ ಪ್ರಾರ್ಥಿಸುವ ದೇವರ ಮಕ್ಕಳ ಜೀವನದಲ್ಲಿ ಹೊಸ ಕಾರ್ಯಗಳನ್ನು ಮಾಡಬೇಕೆಂದಿದ್ದಾನೆ ಪ್ರಿಯರೇ. ಇದೇ ದೇವರ ವಾಕ್ಯ ತಿಳಿಸುತ್ತದೆ. ನಾವು ಪ್ರಕಟಣೆ ಗ್ರಂಥ 21ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ನೋಡುತ್ತೇವೆ. Revelation chapter 5 chapter 21 verse 5. Revelation chapter 21 verse 5th word. ಇಲ್ಲಿ ನೋಡುವುದಾದರೆ ಪ್ರಭು ಹೇಳುತ್ತಿದ್ದಾನೆ, ಸಿಂಹಾಸನಾರೂಢನಾದ ಪ್ರಭು ಯೇಸು ಕ್ರಿಸ್ತನು, ಇಗೋ ಎಲ್ಲವನ್ನು ನೂತನವನ್ನಾಗಿಸುತ್ತೇನೆ, ಎಲ್ಲವನ್ನು ಹೊಸದಾಗಿಸುತ್ತೇನೆ. ಹೌದು ಪ್ರಿಯರೇ, ಈ 2023 ಡಿಸೆಂಬರ್ ನಂತರ ಜನವರಿ ಮುಗಿಯುವುದು ಬಂತು ಹೊಸ ವರ್ಷ, ಮೊದಲನೇ ತಿಂಗಳು. ಅದರೊಂದಿಗೆ ಹಳೆಯ ವರ್ಷದೊಂದಿಗೆ ಹಳೆಯದೆಲ್ಲ ಅಳೆದು ಹೋದವು ಪ್ರಿಯರೇ, ಗತಿಸಿ ಹೋದವೆಂದು ವಿಶ್ವಾಸಿಸೋಣ. ಆದ್ದರಿಂದ ಈ ವರ್ಷದಲ್ಲಿ ಹೊಸ ಅಭಿಷೇಕವನ್ನು, ಒಂದು ಹೊಸ ಅನುಗ್ರಹವನ್ನು, ಹೊಸ ದರ್ಶನವನ್ನು, ಹೊಸ ಪ್ರತ್ಯಕ್ಷತೆಯನ್ನು, ಒಂದು ಹೊಸ ಸ್ವಪ್ನವನ್ನು, ದರ್ಶನವನ್ನು, ಹೊಸ ಸಮಾಧಾನವನ್ನು, ಹೊಸ ಪರಿಶುದ್ಧಾತ್ಮ ದೇವರ ಬಲವನ್ನು, ಅಭಿಷೇಕ, ಸಂತೋಷವನ್ನು, ಹೊಸ ಶಕ್ತಿಯನ್ನು ದೇವರಿಂದ ಅಪೇಕ್ಷಿಸೋಣ ಪ್ರಿಯರೇ. ಅಂತ ಕೃಪೆ ಪ್ರಭು ನಮಗೆಲ್ಲರಿಗೂ ನೀಡಲಿ. ಪ್ರಿಯ ದೇವರ ಮಗುವೇ, ಯೇಸುವಿನಲ್ಲಿ ವಿಶ್ವಾಸಿಯೇ, ನಮ್ಮ ಜೀವಿತದೊಳಗೆ ದೇವರು ಹೊಸ ಕಾರ್ಯ ಮಾಡಬೇಕೆಂದು ಆಸೆಪಟ್ಟರೆ, ಹಳೆಯವುಗಳನ್ನು ಮರೆತು ಹೋದರೆ ಮಾತ್ರ ಆವಾಗ ನಾವು ಹೊಸ ಸೃಷ್ಟಿಯಾಗಿ ಬದಲಾಗುತ್ತೇವೆ ಎನ್ನುವ ಸತ್ಯ. ಯಾರಾದರೂ ಕ್ರಿಸ್ತ ಯೇಸುವಿನಲ್ಲಿದ್ದರೆ ಅವನು ನೂತನ ಸೃಷ್ಟಿ, ಹಳೆಯದೆಲ್ಲ ಅಳಿದು ಹೋಗಿ ಹೊಸದಿದು ಜನಿಸಿತು, ಹುಟ್ಟಿತು ಎನ್ನುವ ವಾಕ್ಯ ಸತ್ಯ ಪ್ರಿಯರೇ. ಕೊರಿಂಥ ಎರಡನೇ ಪತ್ರಿಕೆ 5ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ಓದುತ್ತೇವೆ. Corinthians second letter, chapter 5 17th word. ಹೀಗೆ ನೀನು ನೂತನ ಸೃಷ್ಟಿಯಾಗಿ ಬದಲಾಗಬೇಕೆಂದರೆ ನಿನ್ನ ನನ್ನ ಪಾಪಗಳನ್ನೆಲ್ಲ ಒಪ್ಪಿಕೊಂಡು ಯೇಸುಕ್ರಿಸ್ತನ ರಕ್ತದಲ್ಲಿ ಪ್ರಾರ್ಥನೆ ಪೂರ್ವಕವಾಗಿ, ಅನುಭವಪೂರ್ವಕವಾಗಿ ಆತ್ಮದಲ್ಲಿ, ದೇಹದಲ್ಲಿ, ಮನಸ್ಸಿನಲ್ಲಿ ಶುದ್ಧೀಕರಣ ಕ್ರಿಯೆ ಹೊಂದಬೇಕು ಪ್ರಿಯರೇ. ಇದು ಅನುಭವಪೂರ್ವಕವಾಗಿ ನಡೆಯಬೇಕಾಗಿದೆ. ನೂತನ ಸೃಷ್ಟಿಗೆ ಹೀಗೆ ನೂತನ ಮಾಡಲ್ಪಟ್ಟ ಶರೀರ, ಮನಸ್ಸು, ಆತ್ಮ ಪಡೆದಿರಬೇಕಾದ ಅವಶ್ಯಕತೆ ಇದೆ. ನಮ್ಮ ಸುತ್ತಲಿರುವವರು ನಮ್ಮ ಮಾತುಗಳೊಳಗೆ, ನಮ್ಮ ವೈಖರಿಯೊಳಗೆ, ನಮ್ಮ ಪ್ರವರ್ತನೆಯೊಳಗೆ ಹೊಸತನವನ್ನು ನೋಡಬೇಕು. ಹೌದು ಪ್ರಿಯರೇ, ಈ ದಿನ ನನ್ನ ಸಕಲೇಂದ್ರಿಯಗಳಿಂದ ನನ್ನ ದೇವರನ್ನು ಮಹಿಮೆಪಡಿಸುತ್ತೇನೆ ಎನ್ನುವ ನೂತನ ಅನುಭವ, ನೂತನ ಶುದ್ಧೀಕರಣದ ಗುರುತಾಗಿದೆ. ಈ ದಿನ ನನ್ನ ಸಕಲ ಇಂದ್ರಿಯಗಳಿಂದ ಕಣ್ಣು, ಕಿವಿ, ಬಾಯಿ, ಕೈ, ಕಾಲುಗಳು ಅಥವಾ ಸ್ಪರ್ಶ ಇವೆಲ್ಲವುಗಳಲ್ಲಿ ನಾನು ದೇವರನ್ನು ಮಹಿಮೆಪಡಿಸುತ್ತೇನೆ. ಇಂದ್ರಿಯಗಳಿಂದ ನನ್ನ ದೇವರನ್ನು ಇಂದು ಮಹಿಮೆಪಡಿಸುತ್ತೇನೆ. ಶರೀರಾಶೆಗಾಗಲಿ ಶೋಧನೆಗಾಗಲಿ ನಾನು ಎಷ್ಟು ಮಾತ್ರ ಒಳಗಾಗುವುದಿಲ್ಲ, ಸೋಲುವುದಿಲ್ಲ. ಸೈತಾನನಿಗೆ, ಪಾಪಕ್ಕೆ ದೂರವಾಗಿ ಇರುತ್ತೇನೆ ಎಂದು ಪ್ರತಿದಿನ ನೀನು ದೇವರೊಂದಿಗೆ ನಿಬಂಧನೆ ಮಾಡಿದ ನಂತರ ನಾವು ಹೊಸ ಸೃಷ್ಟಿ ಆಗಿದ್ದೇವೆಂದು ತೋರಿಸಬಹುದು ಪ್ರಿಯರೇ. ಆ ಮಾರ್ಗದಲ್ಲಿ, ರಕ್ಷಣೆ ಮಾರ್ಗದಲ್ಲಿ ನಾವು ನಡೆಯಬಹುದಾಗಿದೆ. ರೋಮಪತ್ರಿಕೆ 12ನೇ ಅಧ್ಯಾಯ 1-2ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ, ನಿನ್ನ ಶರೀರವನ್ನು ಮನಸ್ಸನ್ನು ಪರಿಶುದ್ಧಾತ್ಮನಿಗೆ ಸಮರ್ಪಿಸು ಎಂದು. ದೇವರ ಅಪಾರ ಕೃಪೆಯನ್ನು ನೆನಪಿಗೆ ತಂದುಕೊಂಡು ನಮ್ಮನ್ನೇ, ಅಂದರೆ ನಮ್ಮ ಆತ್ಮವನ್ನು, ನಾವು ಅಂದರೆ ನಾವು ಆತ್ಮ ಆಗಿದ್ದೇವೆ ಪ್ರಿಯರೇ.
ನಮ್ಮನ್ನೇ, ಆತ್ಮವನ್ನೇ ದೇವರಿಗೆ ಸಜೀವ ಯಜ್ಞವಾಗಿ, ನಮ್ಮನ್ನೇ ಅಂದರೆ ಶರೀರವನ್ನು ಕೂಡ ಮೀಸಲಾಗಿ, ನಮ್ಮನ್ನೇ ಅಂದರೆ ಮನಸ್ಸನ್ನು, ಶರೀರವನ್ನು, ಮನಸ್ಸನ್ನು, ಆತ್ಮವನ್ನು ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವ ಬಲಿಯಾಗಿ ಒಪ್ಪಿಸಿರಿ, ಅರ್ಪಿಸಿರಿ. ಇದುವೇ ನಿಜವಾದ ಆರಾಧನೆ, ವಿವೇಕಪೂರ್ವಕವಾದ ದೇವರು ಮೆಚ್ಚುವ ಆತ್ಮ ಸಂಬಂಧವಾದ ಆರಾಧನೆ. ಅದು ಪ್ರಿಯರೇ, ಶರೀರ ಸಂಬಂಧ ಆರಾಧನೆ ಕೂಡ ಇದೆ ಪ್ರಿಯರೇ. ಅದು ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ಆತ್ಮ ಸಂಬಂಧವಾದವರೇ ದೇವರನ್ನು ಮೆಚ್ಚಿಸಲು ಸಾಧ್ಯ, ದೇವರ ವಾಕ್ಯಕ್ಕೆ ಮಣಿಯುತ್ತಾರೆ ಆತ್ಮ ಸ್ವಭಾವದಲ್ಲಿರುವವರು. ಆದರೆ ಶರೀರದಲ್ಲಿರುವವರು, ಶರೀರ ಅನುಸಾರ ನಡೆಯುವವರು, ಆರಾಧಿಸುವವರು, ಶರೀರ ಅನುಸಾರವಾಗಿ ಆಚಾರ ಸಂಬಂಧವಾಗಿ ವಿಶ್ವಾಸಿಸುವವರು ದೇವರ ಆಜ್ಞೆಗಳಿಗೆ ಮಣಿಯುವುದಿಲ್ಲ, ಮಣಿಯಲು ಸಾಧ್ಯವೂ ಇಲ್ಲ. ಹೌದು ಪ್ರಿಯರೇ, ನೋಡುವುದಕ್ಕೆ ಚೆನ್ನಾಗಿರುತ್ತದೆ, ಆದರೆ ಆತ್ಮದಲ್ಲಿ ಹೊಸದಾಗಿ ಹುಟ್ಟಲು ಸಾಧ್ಯವಿಲ್ಲ. ಆತ್ಮದಲ್ಲಿ ಅನುಭವಪೂರ್ವಕವಾದ ಪಾಪಗಳನ್ನು ಒಪ್ಪಿಕೊಂಡು ಬಿಡುವ ಸ್ಥಿತಿ ಇರುವುದಿಲ್ಲ. ಅನುಭವಪೂರ್ವಕವಾದ ಶುದ್ಧೀಕರಣ ಕ್ರಿಯೆ ಹೊಂದುವುದಿಲ್ಲ. ನೂತನ ಸೃಷ್ಟಿ ಆಗುವುದಿಲ್ಲ. ನೂತನವಾದ ಶರೀರ, ಮನಸ್ಸು, ಆತ್ಮ ಅವರು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಆತ್ಮದಲ್ಲಿ ಇರುವವರು ಮಾತ್ರ ಹೊಂದಿಕೊಳ್ಳುತ್ತಾರೆ. ಶರೀರ ಸ್ವಭಾವದಲ್ಲಿ ನಡೆಯುವವರು, ಆರಾಧಿಸುವವರು, ಅವರ ಮನಸ್ಸು ಇದ್ದಂತೆ ಇರುತ್ತದೆ, ಆತ್ಮ ಇದ್ದಂತೆ ಇರುತ್ತದೆ. ಹಾಗೂ ಅವರ ವೈಖರಿ, ಪ್ರವರ್ತನೆ, ಮಾತು ಹೊಸತನದ ತೋರುವುದಿಲ್ಲ ಪ್ರಿಯರೇ. ಆದರೆ ಪವಿತ್ರ ಆತ್ಮನ್ನು ಸ್ವೀಕರಿಸಿದಾಗ ಮಾತ್ರ ಯಾವನಿಗೆ ಕ್ರಿಸ್ತ ಆತ್ಮ ಇದೆಯೋ ಅವನು ಕ್ರಿಸ್ತನವನು. ಹೌದು ಪ್ರಿಯರೇ, ನಾವೆಲ್ಲರೂ ಕ್ರಿಸ್ತ ಆತ್ಮ ಹೊಂದಿಕೊಳ್ಳುವಂತೆ ತಂದೆ ತನ್ನ ಪ್ರಿಯ ಕುಮಾರ ಯೇಸು ನಾಮದಲ್ಲಿ ನಮ್ಮೆಲ್ಲರನ್ನು ಈ ವಾಕ್ಯದ ಮೂಲಕ ಸತ್ಯದ ಆತ್ಮನಿಂದ, ಸಮಗ್ರ ಸತ್ಯಕ್ಕೆ ಸೇರಿಸುವ ಆತ್ಮನಿಂದ, ಮುಂದೆ ಸಂಭವಿಸಲು ಹೋಗುವ ಎಲ್ಲ ಸಂಗತಿಗಳನ್ನು ತಿಳಿಸುವ ಆತ್ಮದಿಂದ ನಮ್ಮೆಲ್ಲರನ್ನು ತುಂಬಿಸಲು ಪ್ರಿಯರೇ. ಅದಕ್ಕಾಗಿ ಪರಲೋಕ ತಂದೆಗೆ ಸ್ತೋತ್ರವಾಗಲಿ. ಹೌದು ಪ್ರಿಯರೇ, ನಾವೊಂದು ಹಾಡನ್ನು ಹಾಡಿಕೊಂಡು ಪ್ರಾರ್ಥನೆ ಮಾಡಿ ಈ ನೂತನ ಕಾರ್ಯ ಎನ್ನುವ ಅಂಶವನ್ನು ಮುಕ್ತಾಯ ಮಾಡಿಕೊಳ್ಳೋಣ ಪ್ರಿಯರೇ. ಹಾಡು. ಈ ಹಾಡಿನೊಂದಿಗೆ ನೀವೆಲ್ಲರೂ ನನ್ನೊಂದಿಗೆ ಏಕ ಮನಸ್ಸಿನಿಂದ, ಆತ್ಮದಿಂದ, ಹೃದಯದಿಂದ, ಬುದ್ಧಿ ಶಕ್ತಿಯಿಂದ ಪಾಲ್ಗೊಳ್ಳಿರಿ ಪ್ರಿಯರೇ. ದೇವರ ವಾಕ್ಯವು ನಮ್ಮನ್ನು ನಿರ್ಮಲ ಮಾಡುತ್ತದೆ. ನಮಗೆ ವಿರೋಧವಾಗಿ ಬಂದ ಸೈತಾನನೆಲ್ಲ ಬಂಧನಗಳನ್ನು ಮುರಿದು ಹಾಕುತ್ತದೆ, ಅನಾರೋಗ್ಯವನ್ನು ತೊಲಗಿಸುತ್ತದೆ ಮತ್ತು ಅಂತರಂಗವನ್ನು ಚೇತನಗೊಳಿಸಿ ದೇವರ ಪ್ರತ್ಯಕ್ಷತೆಯನ್ನು ನೋಡುವಂತೆ ಮಾಡುತ್ತದೆ. ಕಳಂಕವನ್ನು ತೆಗೆದು ನಿಷ್ಕಳಂಕತ್ವ, ಶುದ್ಧತ್ವ ನೀಡುತ್ತದೆ ದೇವರ ವಾಕ್ಯ. ಹೀಗೆ ದೇವರಾತ್ಮ ಯೇಸು ವಾಕ್ಯದ ಮೂಲಕ ನಮ್ಮನ್ನು ಬೋಧಿಸುತ್ತಾನೆ. ದೇವರಾತ್ಮ ಈ ವಾಕ್ಯದ ಮೂಲಕ, ಆ ಹಾಡಿನ ಮೂಲಕ ನಮ್ಮನ್ನು ಬೋಧಿಸಲಿ ಮತ್ತು ಸಹಾಯ ಮಾಡಲಿ. ಆಮೇನ್.
ಹಾಡು ಪ್ರೇರೆ. ಪರಾತ್ಪರನ ವಾಕ್ಯವು ಎಷ್ಟೋ ನಿರ್ಮಲವು, ಎಲ್ಲ ದುರ್ಮಾರ್ಗಗಳಿಗೂ ವಿರೋಧವಾದದ್ದು, ಎಲ್ಲ ದುರ್ಮಾರ್ಗಗಳಿಗೂ ವಿರೋಧವಾದದ್ದು. ದರ್ಪಣ ಮೂಕ ಭಾವವ ತೋರಿಸುವಂತೆಯೇ ಸದ್ವೇದವು ಆಂತರ್ಯವ ಪ್ರತ್ಯಕ್ಷ ಮಾಡುತ್ತೆ. ಸದ್ವೇದವು ಆಂತರ್ಯವ ಪ್ರತ್ಯಕ್ಷ ಮಾಡುತ್ತೆ. ಈ ವೇದವನ್ನು ಧ್ಯಾನಿಸಿ ಕೈಗೊಳ್ಳುವವರು ಕಳಂಕವನ್ನು ತ್ಯಜಿಸಿ ಶುದ್ಧತ್ವ ಹೊಂದುವರು. ಕಳಂಕವನ್ನು ತ್ಯಜಿಸಿ ಶುದ್ಧತ್ವ ಹೊಂದುವರು. ದೇವಾತ್ಮನೇ ಆ ವಾಕ್ಯವ ನಮಗೆ ಬೋಧಿಸು, ತದನುಸಾರ ನಡೆಯ ಸಹಾಯವಾಗಿರು. ದೇವರ ವಾಕ್ಯದಂತೆ ನಡೆಯಲು ದೇವಾತ್ಮನೇ ಸಹಾಯವಾಗಿರು. ಹಲ್ಲೇಲೂಯಾ, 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 ಹಲ್ಲೇಲೂಯಾ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ನಿಮಗೆ ಮಹಿಮೆ. ಬನ್ನಿ ಪ್ರೇರೆ, ಈ ಆತ್ಮಿಕ ಗೀತೆಗಾಗಿ ಸರ್ವಶಕ್ತನಾದ ದೇವರಿಗೆ ಯೇಸು ಕ್ರಿಸ್ತನಾದ ದೇವಕುಮಾರ ನಾಮದಲ್ಲಿ, ದೇವರ ಪರಿಶುದ್ಧ ಶಕ್ತಿ ಪ್ರೀತಿ ಸಂಯಮವಾದ ಪರಿಶುದ್ಧಾತ್ಮ ನಾಮದಲ್ಲಿ ದೇವರಿಗೆ ಮಹಿಮೆಯಾಗಲಿ. ತ್ರಿಏಕ ದೇವರಿಗೆ ಆರಾಧನೆ. ಪ್ರಾರ್ಥನೆ ಮಾಡಿಕೊಂಡು ಈ ವಾಕ್ಯ ಭಾಗವನ್ನು ಮುಕ್ತಾಯ ಮಾಡಿಕೊಳ್ಳೋಣ. ಪ್ರಿಯ ದೇವರ ಮಕ್ಕಳೇ, ಪ್ರಾರ್ಥನೆ.
ತಂದೆ, ಸರ್ವಶಕ್ತನೇ, ಪರಿಶುದ್ಧನೇ, ಪರಿಶುದ್ಧನೇ, ಪರಿಶುದ್ಧನೇ ಇರುವಾತನೇ, ನಮ್ಮ ಆರೋಗ್ಯದಾಯಕನೇ, ಪರಲೋಕ ತಂದೆ, ಈ ನೂತನ ವರ್ಷದ ವಾಗ್ದಾನಕ್ಕಾಗಿ ವಂದನೆಗಳು ತಂದೆ. ಯಾರಾದರೂ ಕ್ರಿಸ್ತೇಸುವಿನಲ್ಲಿದ್ದರೆ ಹೊಸ ಸೃಷ್ಟಿಯಾಗುತ್ತಾರೆ ಎನ್ನುವ ನಿಮ್ಮ ನೂತನ ಕಾರ್ಯಕ್ಕಾಗಿ ಸ್ತೋತ್ರ ತಂದೆ. ಕ್ರಿಸ್ತನ ಆತ್ಮ ನಮಗೆ ನೀಡಿ ಕ್ರಿಸ್ತನವರನ್ನಾಗಿ ನಿಮ್ಮ ಮಕ್ಕಳನ್ನಾಗಿ ನಮ್ಮನ್ನು ಮುದ್ರಿಸಿ ತಂದೆ, ಪರಲೋಕ ಶಕ್ತಿಯಾದ ಪರಿಶುದ್ಧಾತ್ಮನಿಂದ. ಪ್ರಭು ಕ್ರಿಸ್ತ ಯೇಸುವೆ, ನೀನು ನೀಡಿದ ವಾಗ್ದಾನಗಳಾಗಲಿ ಆಶೀರ್ವಾದಗಳಾಗಲಿ ಹೊಂದಿಕೊಳ್ಳುವುದರಲ್ಲಿ ತಪ್ಪಿ ಹೋಗದಂತೆ ನಾವೆಲ್ಲರೂ ನಿನ್ನ ಅಮೂಲ್ಯ ನಿಷ್ಕಳಂಕ ಪ್ರಶಸ್ತ ರಕ್ತದೊಳಗೆ ನನ್ನನ್ನು, ನಮ್ಮನ್ನು, ವಾಕ್ಯ ಕೇಳುತ್ತಿರುವ ಎಲ್ಲ ಮಕ್ಕಳನ್ನು ಸಂಪೂರ್ಣವಾಗಿ ತೊಳೆದು ನಮ್ಮೆಲ್ಲರನ್ನು ಒಂದು ನೂತನ ಸೃಷ್ಟಿಯನ್ನಾಗಿ ಮಾರ್ಪಡಿಸು ಪ್ರಭುವೇ. ಯೇಸಪ್ಪ, ಪ್ರಿಯ ಪರಿಶುದ್ಧಾತ್ಮನೇ, ನನ್ನ ಶರೀರವನ್ನು, ನಮ್ಮ ಶರೀರವನ್ನು ನಿನಗೆ ಆಲಯವಾಗಿ ಮಾರ್ಪಡಿಸಿಕೋ ತಂದೆ. ಪ್ರಭುವೇ, ಕ್ರಿಸ್ತೇಸುವೆ, ನಿನಗೋಸ್ಕರ ಪರಿಶುದ್ಧನನ್ನಾಗಿ ನನ್ನ ಪ್ರತ್ಯೇಕಪಡಿಸು, ನಮ್ಮನ್ನು ಪ್ರತ್ಯೇಕಪಡಿಸು ಪ್ರಭುವೇ. ನಿನಗೆ ವಂದನೆಗಳು ಯೇಸುವೆ, ನಿನಗೆ ವಂದನೆ ತಂದೆ, ನಿನಗೆ ವಂದನೆ ಪರಿಶುದ್ಧಾತ್ಮನೇ. ಯೇಸುವೆ, ನಿನ್ನ ಸರ್ವಾಧಿಕಾರವುಳ್ಳ ಶ್ರೇಷ್ಠ ಸರ್ವಶಕ್ತಿಯುಳ್ಳ ಹೆಸರಿನಲ್ಲಿ ನಿನ್ನನ್ನೇ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ರಕ್ಷಕ. ಆಮೇನ್, ಆಮೇನ್. Thank you Jesus, praise to Jesus. ಹೌದು ಪ್ರಿಯರೇ, ನೂತನ ಕಾರ್ಯ. ಫಿಲಿಪಿಯ ಪತ್ರಿಕೆ 4ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಪೌಲನು ನುಡಿಯುತ್ತಿದ್ದಾನೆ ಪ್ರಿಯರೇ, ದೇವರ ಆತ್ಮನ ಪ್ರೇರಣೆಯಿಂದ ಯಾವಾಗಲೂ ಪ್ರಭುವಿನಲ್ಲಿ ಆನಂದಿಸಿರಿ. ಮತ್ತೆ ಒತ್ತಿ ಹೇಳುತ್ತೇನೆ, ಆನಂದಿಸಿರಿ, ಸಂತೋಷಿಸಿರಿ ಎಂದು. ಹೌದು ಪ್ರಿಯರೇ, ನಾವೆಲ್ಲರೂ ಈ ವರ್ಷದಲ್ಲಿ, ಈ ತಿಂಗಳಲ್ಲಿ ಅಥವಾ ಪ್ರಭುವಿನಲ್ಲಿ ವಿಶ್ವಾಸವಿಟ್ಟು ವಿಶ್ವಾಸದ ಹುಟ್ಟಿಸಿ ವಿಶ್ವಾಸವನ್ನು ಪರಿಪೂರ್ಣಗೊಳಿಸುವ ಯೇಸುವಿನ ಕಡೆ ನೋಡುತ್ತಾ ಯಾವಾಗಲೂ ಪ್ರಭುವೇ ನಿನ್ನ ಆನಂದ ನನ್ನಲ್ಲಿ ತುಂಬಿರಿ, ನಿನ್ನಲ್ಲಿ ಆನಂದಿಸುವಂತೆ ನಿನ್ನ ಪರಿಶುದ್ಧಾತ್ಮನ ಫಲವಾಗಿರುವ ಒಳ್ಳೆಯ ಫಲವಾಗಿರುವ ಆನಂದದಿಂದ ನಮ್ಮೆಲ್ಲರನ್ನು ತುಂಬಿರಿ. ಹೀಗೆ ಹೊಸ ಕಾರ್ಯ ಮಾಡಿ ಸತ್ಯದೇವರ ನಿತ್ಯ ಜೀವ ನೀವೇ ಎಂದು ನಮಗೆ ರುಜು ಮಾಡುತ್ತಾ ಬರಬೇಕೆಂದು ಬೇಡಿಕೊಳ್ಳೋ ಪ್ರೇರೆ. ಅಂತ ಸರ್ವಶಕ್ತನಾದ ಪರಲೋಕ ತಂದೆಗೆ, ಯೇಸು ಕ್ರಿಸ್ತನಿಗೆ, ಪರಿಶುದ್ಧಾತ್ಮನಿಗೆ ಮಹಿಮೆಯಾಗಲಿ. ಆಮೇನ್. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಬನ್ನಿರಿ ಪ್ರೇರೆ, ಮುಂದಿನ ವಾಕ್ಯ ಭಾಗದೊಂದಿಗೆ ಜೀವಂತ ದೇವರ ವಾಕ್ಯವನ್ನು, ಯೇಸು ಕ್ರಿಸ್ತನ ಅಮೂಲ್ಯ ವಾಕ್ಯವನ್ನು, ತನ್ನ ರಕ್ತದ ರಕ್ಷಣೆಯನ್ನು ಹೊಂದಿಕೊಳ್ಳೋಣ. ಅಲ್ಲಿವರೆಗೆ ಸರ್ವಶಕ್ತ ತಂದೆಯಾದ ದೇವರ ಮಹಾಪ್ರೀತಿಯು, ದೇವರ ಪ್ರಿಯಕುಮಾರನಾದ ರಕ್ಷಕ ಯೇಸು ಕ್ರಿಸ್ತನ ಮಹಾಕೃಪೆಯು, ದೇವರ ಸ್ವರ್ಗಶಕ್ತಿಯಾದ ಪರಿಶುದ್ಧಾತ್ಮನ ಬಿಡುಗಡೆ, ಸ್ವಸ್ಥತೆ, ಸ್ಪರ್ಶ ಆಶೀರ್ವಾದ. ದೇವರ ಕೈಯಲ್ಲಿ ಬಲವಾಗಿ ಉಪಯೋಗವಾಗುವ ದೇವರ ರಾಜ್ಯದ ಮಕ್ಕಳಾಗಿ ನಾವು, ನಮ್ಮ ಕುಟುಂಬ, ಸಭೆ ಎಲ್ಲರೂ ದೇವರ ಮಹಿಮೆಯಾಗಿ ಜೀವಿಸುವಂತಾಗಲಿ, ಜಯ ಹೊಂದುವಂತಾಗಲಿ ಈ ಲೋಕದಲ್ಲಿ ಸೈತಾನನ ವಿರುದ್ಧ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಯೇಸು ರಕ್ತವೇ ಜಯ, ನಮಗೇನು ಭಯ. ಆಮೇನ್.